ಹಾಯ್ ಎಲ್ಲರಿಗೂ, ನಾನು ನಿಮ್ಮ ಸೌಮ್ಯ, Sowmya's Cooking Diary ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಗರಿ ಗರಿ ಆಗಿರುವಂಥ ಪಡ್ಡು ರೆಸಿಪಿಯನ್ನು ಹೇಗೆ ಮಾಡೋದಂತ ತೋರಿಸ್ತೀನಿ. ಈ ಪಡ್ಡು ರೆಸಿಪಿ ಜೊತೆ ನಾನು ಚಟ್ನಿ ರೆಸಿಪಿಯನ್ನು ಕೂಡ ಮಾಡಿ ತೋರಿಸ್ತೀನಿ. ಡೀಟೇಲ್ ಆಗಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಈಗ ನಾನು ಪಾತ್ರೆಯಲ್ಲಿ 2 ಕಪ್ ಆಗುವಷ್ಟು ದೋಸಾ ಅಕ್ಕಿಯನ್ನು ತಗೊಂಡಿದ್ದೀನಿ. ನೀವು ಸೋನಾ ಮಸೂರಿ ಆದರೂ ತಗೋಬೋದು, ದೋಸಾ ಅಕ್ಕಿ ತಗೋಬೋದು, ಇಲ್ಲ ರೇಷನ್ ಅಕ್ಕಿ ಆದರೂ ತಗೋಬೋದು. 2 ಗ್ಲಾಸ್ ಅಕ್ಕಿಗೆ ಅರ್ಧ ಗ್ಲಾಸ್ಗಿಂತ ಒಂಚೂರು ಕಮ್ಮಿ ಉದ್ದಿನ ಬೇಳೆ ಹಾಕೋಬೇಕು. ಕಟ್ಟಾಗಿರುವಂಥ ಸ್ಪ್ಲಿಟ್ ಉದ್ದಿನ ಬೇಳೆಗೆ 2 ಟೇಬಲ್ ಸ್ಪೂನ್ನಷ್ಟು ಕಡಲೆಬೇಳೆಯನ್ನು ಹಾಕೋಬೇಕು. ಇದು ಕಲರ್ಗೋಸ್ಕರ ಕಡಲೆಬೇಳೆ ಹಾಕೋದು. ಆಮೇಲೆ ಕಾಲು ಕಪ್ಪಿನಷ್ಟು ಅವಲಕ್ಕಿಯನ್ನು ಹಾಕೊಳ್ಳಿ. ತೆಳ್ಳಗೆ ಅವಲಕ್ಕಿ ಆದರೂ ಆಗುತ್ತೆ, ದಪ್ಪ ಅವಲಕ್ಕಿ ಆದರೂ ಆಗುತ್ತೆ. ಕಾಲು ಕಪ್ಪಿನಷ್ಟು ಹಾಕಿ ಇದನ್ನು ಚೆನ್ನಾಗಿ ನಾವು ತೊಳ್ಕೊಬೇಕು. ಈ ಥರ ಒಂದು 3ರಿಂದ 4 ಸಲ ತೊಳ್ಕೊಂಡು ನೀರೆಲ್ಲ ಚೆಲ್ಬಿಟ್ಟು ನಂತರ ನಾವು ನೀರನ್ನು ಹಾಕಿ ಇದನ್ನು ನಾವು ನೆನೆಸಿಟ್ಕೋಬೇಕು. ಕಮ್ಮಿ ಅಂದರೆ 6ರಿಂದ 8 ಗಂಟೆ ಆದರೂ ಇದನ್ನು ನೆನೆಸಿಟ್ಕೊಳ್ಳಿ. ಇದು ಈಗ 6 ಗಂಟೆ ಆದಮೇಲೆ ನಾನು ಇದನ್ನು ಮಿಕ್ಸಿ ಜಾರ್ಗೆ ಹಾಕೊಂಡು ರುಬ್ಕೋಬೇಕಾಗತ್ತೆ. ನಾವು ಬ್ಯಾಚ್ ವೈಸ್ ಆಗಿ ಇದನ್ನು ರುಬ್ಕೊಳ್ಳೋಣ. ನೀರೆಲ್ಲ ಆಚೆ ಬಿಸಾಡ್ಬಿಟ್ಟು ನಾನು ಮಿಕ್ಸಿ ಜಾರಿಗೆ ಅರ್ಧದಷ್ಟು ಹಾಕಿದ್ದೀನಿ ಅಕ್ಕಿ ಬೇಳೆ ಎಲ್ಲ. ಅದಕ್ಕೆ ನಾನು ಅರ್ಧ ಕಪ್ಪಿನಷ್ಟು ಅನ್ನವನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ಇದನ್ನು ನಾವು ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. ಉಪ್ಪು ಹಾಕಿ ಗ್ರೈಂಡ್ ಮಾಡ್ಕೊಳ್ಳಿ. ನಿಮಗೆ ಹುಳಿ ಬೇಗ ಬರುತ್ತೆ. ಈಗ ಮಂಗಳೂರು ಉಡುಪಿಯಲ್ಲೆಲ್ಲ ಬೇಗ ಹುಳಿ ಬರುತ್ತೆ. ಆಗ ನೀವು ಉಪ್ಪನ್ನು ಮರುದಿನ ಬೆಳಗ್ಗೆ ಹಾಕ್ಕೊಳ್ಬೋದು. ನಾನು ಗ್ರೈಂಡ್ ಮಾಡುವಾಗನೇ ಉಪ್ಪನ್ನು ಹಾಕಿ 2 ಬ್ಯಾಚಲ್ಲಿ ಇದನ್ನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಪಾತ್ರೆಗೆ ಹಾಕಿ ಕೈಯಲ್ಲೇ ನೀವು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕೈಯಲ್ಲಿ ಮಿಕ್ಸ್ ಮಾಡೋದ್ರಿಂದ ಹುಳಿ ಬೇಗನೆ ಬರುತ್ತೆ, ಫರ್ಮೆಂಟೇಷನ್ ಬೇಗ ಆಗುತ್ತೆ ಕೈಯದ್ದು ಬಿಸಿಯಿಂದಾಗಿ. ಇದನ್ನು ನಾನೀಗ ಓವರ್ ನೈಟ್ ಇಡಬೇಕು. ಮುಚ್ಚಿಬಿಟ್ಟು ರಾತ್ರಿ ಇಡೀ ಇದನ್ನು ಇಟ್ಟು ಮರುದಿನ ನಾವು ಮುಳ್ಕನ ಮಾಡ್ಕೋಬೇಕು. ನೋಡಿ, ರಾತ್ರಿ ಇಡೀ ಹುಳಿ ಬರ್ಲಿಕ್ಕಿಟ್ಟ ಹಿಟ್ಟು ಎಷ್ಟು ಚೆನ್ನಾಗಿ ಫರ್ಮೆಂಟ್ ಆಗಿದೆ ಅಂತ. ಇದನ್ನು ನಾವು ಚೆನ್ನಾಗಿ ಈ ಥರ ಕಳಿಸ್ಕೊಳ್ಬೇಕು. ಇದು ನೀರು ಏನು ಬೇಕಾಗಿಲ್ಲ ಇದಕ್ಕೆ, ಹದ ಕರೆಕ್ಟಾಗಿದೆ. ನಿಮಗೆ ದಪ್ಪ ಇದ್ರೆ ಹಿಟ್ಟು ಒಂಚೂರು ನೀರು ಮಾಡ್ಕೊಳ್ಳಿ, ಜಾಸ್ತಿ ನೀರು ಮಾಡಬೇಡಿ. ದೋಸೆ ಹಿಟ್ಟಕ್ಕಿಂತ ಸ್ವಲ್ಪ ದಪ್ಪ ಇದ್ರೆ ಆಯಿತು. ಈಗ ನಾನು ಮುಳ್ಕಾದ ಕಾವಲಿಯಲ್ಲಿ ಸ್ವಲ್ಪ ಎಣ್ಣೆ ಇಲ್ಲ ತುಪ್ಪ ಹಾಕೊಳ್ಳಿ. ನಾನು ತುಪ್ಪ ಹಾಕೊಂಡಿದ್ದೀನಿ. ಅದನ್ನು ಹೈ ಫ್ಲೇಮಲ್ಲಿ ನೀವು ಇದನ್ನು ಹಿಟ್ಟನ್ನು ಹಾಕೋಬೇಕು. ಒಂದು 1 ನಿಮಿಷ ಈ ಥರ ಓಪನ್ ಬಿಡಿ. ಆಮೇಲೆ ನಾವು ಕವರ್ ಮಾಡಬೇಕು. ಮುಚ್ಚಿಬಿಟ್ಟು ಇನ್ನೊಂದು 2 ನಿಮಿಷದಷ್ಟು ಬೇಯಿಸ್ಕೋಬೇಕು. 2 ನಿಮಿಷ ಆದಮೇಲೆ ಚೆನ್ನಾಗಿ ಉಬ್ಬಿ ಬರುತ್ತೆ ನಿಮ್ಮದು ಪಡ್ಡು. ಇದಕ್ಕೆ ಮೇಲಿಂದ ಸ್ವಲ್ಪ ಎಣ್ಣೆ ಸ್ಪ್ರೇ ಮಾಡ್ತಾ ಇದ್ದೀನಿ, ಇಲ್ಲ ನೀವು ತುಪ್ಪನಾದರೂ ಹಾಕೋಬೋದು ಮೇಲಿಂದ. ಆಮೇಲೆ ಇದನ್ನು ನಾವು ಮೊಗ್ಚ್ಕೊಳ್ಬೇಕು. ನೋಡಿ, ಈ ಥರ ನೀವೊಂದು ನೈಫ್ ಇಲ್ಲ ಅಂದರೆ ಸ್ಪೂನಲ್ಲೂ ಕೂಡ ಈ ಥರ ಮೊಗ್ಚ್ಕೊಳ್ಬೋದು.
ಈಸಿಯಾಗಿ ನೀವು ಮಾಡ್ಕೋಬೋದು. ಇನ್ನೊಂದು 1 ನಿಮಿಷ ಇಲ್ಲ 2 ನಿಮಿಷ ಲೋ ಫ್ಲೇಮಲ್ಲಿಟ್ಟು ಇದನ್ನು ಬೇಯಿಸ್ಕೊಳ್ಳಿ. ಇದು ಚೆನ್ನಾಗಿ ಗೋಲ್ಡನ್ ಕಲರ್ ಬರುತ್ತೆ. ನೀವು ಕಡಲೆ ಬೇಳೆ ಹಾಕಿರೋದ್ರಿಂದ ಕಲರ್ ಚೆನ್ನಾಗಿ ಬರುತ್ತೆ. ಇದು ಈ ರೆಸಿಪಿಯನ್ನು ನಾನು ಹೇಳಿರೋ ಥರನೇ ಮೆಜರ್ಮೆಂಟಿಗೆ ಫಾಲೋ ಮಾಡಿ. ಇದೇ ಹಿಟ್ಟನ್ನು ನೀವು ದೋಸೆ ಮಾಡ್ಬೋದು ಉಳ್ದಿರೋ ಹಿಟ್ಟಲ್ಲಿ. ಇಲ್ಲ ನೀವು ಎಲ್ಲ ಪಡ್ಡು ಮಾಡ್ತೀನಿ ಅಂದರೆ ಪಡ್ಡು ಕೂಡ ಮಾಡ್ಕೋಬೋದು. ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ ನಾನು ನಿಮಗೋಸ್ಕರ ಆ ವಿಡಿಯೋನ ಕ್ಯಾಪ್ಚರ್ ಮಾಡಿದೆ. ನೋಡಿ, ಒಳಗೆ ಎಷ್ಟು ಸಾಫ್ಟ್ ಆಗಿದೆ ಅಂತ. ತುಂಬಾನೇ ಸಾಫ್ಟ್ ಆಗಿರುತ್ತೆ ಒಳಗೆ, ಹೊರಗಡೆಯಿಂದ ತುಂಬಾನೇ ಗರಿ ಗರಿ ಆಗಿರುತ್ತೆ. ಇದು ತುಂಬಾನೇ ಬಿಸಿ ಇದೆ, ಹಾಗಾಗಿ ನಿಧಾನಕ್ಕೆ ನಾನು ಓಪನ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಇದೇ ತರ ಇನ್ನೊಂದು ರೌಂಡ್ ಕೂಡ ನಾನು ಪಡ್ಡುವನ್ನ ಮಾಡಿ ತೋರಿಸ್ತಾ ಇದ್ದೀನಿ. ಇದು ತುಂಬಾ ಈಸಿ ಇದೆ, ಯಾಕಂದ್ರೆ ನೀವು ಒಮ್ಮೆ ಗ್ರೈಂಡ್ ಮಾಡಿ ಇಟ್ಕೊಂಡ್ರೆ ಮುಳ್ಕನಾದ್ರೂ ಮಾಡ್ಬೋದು, ಇಲ್ಲ ದೋಸೆನಾದ್ರೂ ಮಾಡ್ಕೋಬೋದು ನೀವು ಇದನ್ನ. ಸೊ ಇದನ್ನ ನೀವು ಚಟ್ನಿ ಜೊತೆ ಸರ್ವ್ ಮಾಡ್ಕೋಬೋದು. ನಾನು ಚಟ್ನಿಗೆ ಇಲ್ಲಿ ರೆಡ್ ಚಟ್ನಿ ಮಾಡ್ತಾ ಇದ್ದೀನಿ. ನೀವು ಯಾವ ಚಟ್ನಿ ಬೇಕಾದರೂ ಇದಕ್ಕೆ ಯೂಸ್ ಮಾಡ್ಬೋದು. ನಾನು ರೆಡ್ ಚಟ್ನಿಯನ್ನು ಮಾಡಿ ಈ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ ನೆಕ್ಸ್ಟು. ಈಗ ಕೆಂಪು ಚಟ್ನಿ ಮಾಡಲಿಕ್ಕೆ ನಾನು ಮಿಕ್ಸಿ ಜಾರಲ್ಲಿ 3 ಬ್ಯಾಡಿಗೆ ಚಿಲ್ಲಿನ ತಗೊಂಡಿದ್ದೀನಿ. ಇದಕ್ಕೆ 4 ಟೇಬಲ್ ಸ್ಪೂನ್ನಷ್ಟು ತೆಂಗಿನ ತುರಿಯನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ 1 ಟೇಬಲ್ ಸ್ಪೂನ್ನಷ್ಟು ಹುರಿಗಡಲೆಯನ್ನು ಹಾಕೋಬೇಕು. ನಿಮಗೆ ಇದು ಬೇಕಂದರೆ ಹಾಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಕ್ಕ ತುಂಡು ಹುಳಿ ಹಾಕಿ ನೀರು ಜೊತೆ ಚೆನ್ನಾಗಿ ರುಬ್ಕೋಬೇಕು. ಜಾಸ್ತಿ ನಯ ಮಾಡಬೇಡಿ, ಮೀಡಿಯಮ್ ಆಗಿ ಮಾಡಿಕೊಂಡ್ರೆ ಆಯಿತು. ಈಗ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ ಹಾಕೊಳ್ಳಿ. ಸಾಸಿವೆ ಚೆನ್ನಾಗಿ ಹೊಟ್ಟಿರಬೇಕು. ಹೊಟ್ಟಿದ ಮೇಲೆ, ಸಾಸಿವೆ ಹೊಟ್ಟಿದ ಮೇಲೆ ಬೇರೆ ಐಟಮ್ಸ್ನ ಹಾಕೋಬೇಕು. ಯಾವಾಗಲೂ ಪದಾರ್ಥ ಆಗಲಿ, ಯಾವುದೇ ಇದಕ್ಕೂ ಚಟ್ನಿಗಾದರೂ ಒಗ್ಗರಣೆ ಹಾಕುವಾಗ ಸಾಸಿವೆ ಹೊಟ್ಟಿದ ಮೇಲೇ ನೀವು ಬೇರೆ ಐಟಮ್ಸ್ನ ಹಾಕೋಬೇಕು. ಈಗ ಸ್ವಲ್ಪ ರೆಡ್ ಚಿಲ್ಲಿ ಹಾಕಿದ್ದೀನಿ. ಕರಿಬೇವನ್ನು ಹಾಕ್ಕೊಂಡು ಈ ಒಗ್ಗರಣೆಯನ್ನು ನಾವು ಕೆಂಪು ಚಟ್ನಿಗೆ ಹಾಕ್ಕೊಂಡ್ರೆ ಈಸಿ ಆಗಿರುವಂಥ ಕೆಂಪು ಚಟ್ನಿ ರೆಡಿ ಆಗುತ್ತೆ. ಇದನ್ನು ಒಮ್ಮೆ ಟ್ರೈ ಮಾಡಿ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ಆಮೇಲೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.